ಡ್ರಗ್ಸ್ ಕೊಡ್ತೀನಿ ಅಂತೇಳಿ ವಿದೇಶಿ ಪ್ರಜೆಗೆ ಸುಲಿಗೆಯನ್ನ ಮಾಡಿದಂತ ಆರೋಪಿಗಳು ಲಾಕ್ ಆಗಿದ್ದಾರೆ. ಆಸ್ಟ್ರೇಲಿಯಾ ಪ್ರಜೆಗೆ ಹೊಡೆದು ಕಿಡ್ನಾಪ್ ಮಾಡಿದ್ರು, ಹಣ ಸುಲಿಗೆ ಮಾಡಿದ್ರು. ಅಷ್ಟೇ ಅಲ್ಲದೆ ರೂಮ್ನಲ್ಲಿ ಕೂಡಿ ಹಾಕಿ ಮನಬಂದಂತೆ ಹಲ್ಲೆಯನ್ನ ನಡೆಸಿದ್ರು. ಬೆಂಗಳೂರಿನ ಬೊಮ್ಮನಹಳ್ಳಿ ಪೊಲೀಸರು ಆರೋಪಿಗಳನ್ನ ಲಾಕ್ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಮುನೀಶ್ ಹಾಗೆಯೇ ಲೋಕೇಶ್, ಕಿಶೋರ್, ರವಿ ಸೇರಿ ಒಟ್ಟು 6 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಡ್ರಗ್ಸ್ ಕೊಡ್ತೀನಿ ಅಂತ ಕರೆಸಿ ಈ ಆರೋಪಿಗಳು ಸುಲಿಗೆ ಮಾಡಿದ್ರು ಎನ್ನುವಂಥದ್ದು ಗೊತ್ತಾಗಿದೆ. ನಗರದ ಬೊಮ್ಮನಹಳ್ಳಿ ನಿವಾಸಿ ಅಮಿತ್ ರಾಣಾ ಹಾಗೆಯೇ ಆತನ ಸಹೋದರ ಅಲೋಕ್ ರಾಣಾ, ಈತ ಆಸ್ಟ್ರೇಲಿಯಾ ಪ್ರಜೆ. ಅಣ್ಣ ಅಮಿತ್ ನೋಡೋಕೆ ಬೆಂಗಳೂರಿಗೆ ಅಲೋಕ್ ರಾಣಾ ಬಂದಿದ್ರು. ಈ ವೇಳೆ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ರು ಅಲೋಕ್. ಹಾಗೆಯೇ ಡಾರ್ಕ್ ವೆಬ್ ಮೂಲಕ ಮೊನೀಶ್ ಸಂಪರ್ಕವನ್ನು ಕೂಡ ಮಾಡ್ತಾರೆ. ಮೊನೀಶ್ನಿಂದ 5-6 ಬಾರಿ ಡ್ರಗ್ಸ್ ಅನ್ನ ಖರೀದಿ ಮಾಡಿದ್ರು. ಗಾಂಜಾ ಸೇರಿದಂತೆ ಬೇರೆ ಬೇರೆ ವಸ್ತುಗಳನ್ನ ಖರೀದಿ ಮಾಡಿದ್ರು. ನಿರಂತರವಾಗಿ ಡ್ರಗ್ಸ್ ಖರೀದಿ ಮಾಡ್ತಾ ಇದ್ದ ಅಲೋಕ್. ಹಾಗೆಯೇ ಈತನ ಬಳಿ ಹೆಚ್ಚಿನ ಹಣ ಇದೆ ಅಂತೇಳಿ ಇವರಿಗೂ ಕೂಡ ಸಂಶಯ ಬಂದಿದೆ. ಹೀಗಾಗಿ ಈ ಆರೋಪಿಗಳು ಅಲೋಕ್ನನ್ನ ಕಿಡ್ನಾಪ್ ಮಾಡಿದ್ದಾರೆ. ಕಿಡ್ನಾಪ್ ಮಾಡಿ ಹೆಚ್ಚಿನ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಮನ ಬಂದಂತೆ ಥಳಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ.
ಬೊಮ್ಮನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಘಟನೆ ಆಗುತ್ತೆ. ಅದು 395 ಕೇಸ್ ನಾವು ಮಾಡ್ತೀವಿ. ಬೇಸಿಕ್ಲಿ ಡೆಕಾಯಿಟಿ ಕೇಸು, 5 ಜನಕ್ಕಿಂತ ಜಾಸ್ತಿ ಜನ ಬಂದ್ಬಿಟ್ಟು ಈ ಕೇಸು ಡೆಕಾಯಿಟಿ ಹೇಗೆ ಕನ್ವರ್ಟ್ ಆಗುತ್ತೆ ಅಂತಂದರೆ, ಅಲ್ಲಿ ಹೋಗಿರೋ ಒಬ್ಬ ವ್ಯಕ್ತಿ ಮತ್ತು ಯಾರು ಅವ್ರ ಹತ್ರ ಕಾಂಟ್ಯಾಕ್ಟಲ್ಲಿ ಬಂದಿರ್ತಾರೆ, ಅವರು ಈ ಡ್ರಗ್ಸ್ ವಿಚಾರ, ಗಾಂಜಾ ವಿಚಾರದಲ್ಲಿ ಅಲ್ಲಿ ಹೋಗಿರೋದು ಅವ್ರಿಗೆ ಫೋನ್ ಮುಖಾಂತರ ತಿಳಿದು ಬಂದಿದ್ದು. ಆ ಪ್ರಕಾರ ಹೋಗಿರ್ತಾರೆ. ಹೋದಾಗ ಅವ್ರ ಹತ್ರ ಇದು ಗಾಂಜಾ ಹೆಸರ ಮೇಲೆ ಇದ್ರದ್ದೆಲ್ಲನೂ ಕೂಡ ಅವ್ರ ಹತ್ರ ಇರುವಂಥ ದುಡ್ಡನ್ನು ಕೂಡ ಕಿತ್ಕೊಂತಾರೆ, ಅವ್ರ ಮೊಬೈಲ್ ಫೋನ್ ಎಲ್ಲ ಕಿತ್ಕೊಂಡಿರ್ತಾರೆ. ಆ ಬೇಸಿಸ್ ಮೇಲೆ ಒಂದು 395 ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಇಮಿಡಿಯೇಟ್ ಆಗಿ ಕೇಸ್ ರಿಜಿಸ್ಟರ್ ಆದ ನಂತರ ಇದು ಯಾರು ಈ ಮಾರಾಟದಲ್ಲಿ ತೊಡಗಿದ್ದಂಥ ವ್ಯಕ್ತಿಗಳಿದ್ದರು, ಅವ್ರನ್ನ ನಾವು ಇಮಿಡಿಯೇಟ್ ಆಗಿ ಸೆಕ್ಯೂರ್ ಮಾಡಿದ್ದೀವಿ. ಐದು ಜನರು ತಮಿಳ್ನಾಡು ಒರಿಜಿನ್ದವರಿದ್ದಾರೆ. ಅದಾದ ನಂತರ ಇವರು ಯಾರ ಕಡೆಯಿಂದ ಇದನ್ನ ಈ ಗಾಂಜಾ ಸಾಗಾಣಿಕೆ ಏನು ಮಾಡ್ತಾ ಇದ್ರು ಪೆಡ್ಲರ್ಸು ಚಿಕ್ಕ ಚಿಕ್ಕ ಕ್ವಾಂಟಿಟಿಯಲ್ಲಿ, ಅವ್ರಿಗೂ ಕೂಡ ಸೆಕ್ಯೂರ್ ಮಾಡಿದ್ದೀವಿ. ಬೇಸಿಕ್ಲಿ ಅವರು ಬಿಹಾರ್ ಮೂಲದವರಿದ್ದಾರೆ. ಬಿಹಾರದಿಂದ ಅದನ್ನ ತಗೊಂಡ್ಬಿಟ್ಟು ಕಲೆಕ್ಟ್ ಮಾಡಿ ಇದು ಮಾಡ್ತಾರೆ ಅಂತ. ಇತ್ತೀಚೆಗೆ ಬೊಮ್ಮನಹಳ್ಳಿ.
ಇವಾಗ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಡ್ರಗ್ಸ್ ಕೊಡಿಸ್ತೀವಿ ಅಂತ ಹೇಳಿ ಕರ್ಕೊಂಡೋಗಿ ಕಿಡ್ನಾಪ್ ಮಾಡಿರುವಂತ ಘಟನೆ, ಈ ಪ್ರಕರಣದ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಸಂಪತ್, ನಿಜವಾಗ್ಲೂ ಕೂಡ ಯಾವ್ಯಾವ ಕಾರಣಕ್ಕೆ ಜನ ಮೋಸ ಮಾಡ್ತಾರೆ ಮತ್ತು ಮೋಸ ಹೋಗ್ತಾರೆ, ಅದೇ ರೀತಿಯಾಗಿ ಅನೇಕರನ್ನ ಯಾವ್ಯಾವ ರೀತಿ ಕೆಟ್ಟಾಗ ಕೆಡುತ್ತಾರೆ ಅನ್ನೋ ಒಂದು ಅನೇಕ ಅಂಶಗಳನ್ನ ನಾವೇ ಸುದ್ದಿಗಳನ್ನ ಬಿತ್ತರಿಸ್ತಾನೆ ಇರ್ತೀವಿ. ಈಗ ಅಲೋಕ್ ರಾಜ ಎಂಬಾತ ಆಸ್ಟ್ರೇಲಿಯಾ ಪ್ರಜೆ ಏನಿದ್ದಾನೆ, ಈತನನ್ನ ಕಿಡ್ನಾಪ್ ಮಾಡಿಕೊಂಡು ಈತನನ್ನ ಕರೆದುಕೊಂಡು ಹೋಗಿ ಹಣಕ್ಕೆ ಬೇಡಿಕೆ ಇಟ್ಟಂತಹ ಒಂದು ಪ್ರಸಂಗ ಕೂಡ ಬೆಳಕಿಗೆ ಬಂದಿರುವಂತದ್ದು. ಸದ್ಯಕ್ಕೆ ಬೊಮ್ಮನಹಳ್ಳಿ ಪೊಲೀಸರಿಂದ ಮಾಸ್ಟರ್ ಮೈಂಡ್ ಮೋನೀಶ್, ಹಾಗೇನೆ ಲೋಕೇಶ್, ಕಿಶೋರ್, ರವಿ, ದಿಲೀಪ್, ಸತೀಶ್ ಸೇರಿ 6 ಮಂದಿ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಲಾಗಿರುವಂತದ್ದು. ಇನ್ನು ಆಸ್ಟ್ರೇಲಿಯಾ ಪ್ರಜೆಗೆ ಹೊಡೆದು ಕಿಡ್ನಾಪ್ ಮಾಡಿದ್ರು ಈ ಆರೋಪಿಗಳು. ಡ್ರಗ್ಸ್ ಕೊಡಿಸ್ತೀನಿ ಅಂತ ಹೇಳಿ ಕರೆಸಿ ಹಣವನ್ನು ಕೂಡ ಸುಲಿಗೆ ಮಾಡಿರ್ತಾರೆ. ಇನ್ನು ಈ ಅಮಿತ್ ಏನಿದ್ದಾನೆ, ಅಮಿತ್ ರಾಣಾ, ಈ ಅಮಿತ್ ರಾಣಾ ಮತ್ತು ಆತನ ಸಹೋದರ ಅಲೋಕ್ ರಾಣಾ ಆಸ್ಟ್ರೇಲಿಯಾ ಪ್ರಜೆಗಳಾಗಿರ್ತಾರೆ. ಅಣ್ಣ ಅಮಿತ್ ನೋಡಲು ಬೆಂಗಳೂರಿಗೂ ಕೂಡ ಈ ಅಲೋಕ್ ರಾಣಾ ಬಂದಿರ್ತಾನೆ. ಈ ನಡುವೆ ಡ್ರಗ್ಸ್ಗೂ ಕೂಡ ಅಲೋಕ್ ರಾಣಾ ಅನೇಕ ದಿನಗಳಿಂದ ಅಡಿಕ್ಷನ್ ಕೂಡ ಆಗಿರ್ತಾನೆ. ಹೀಗಾಗಿ ಡಾರ್ಕ್ ವೆಬ್ ಮೂಲಕ ಮೋನೀಶ್ ಸಂಪರ್ಕ ಕೂಡ ಆಗಿರುತ್ತೆ. ಈ ಡಾರ್ಕ್ ವೆಬ್ ಮೂಲಕವಾಗಿ ಮೋನೀಶ್ ಡ್ರಗ್ ಪೆಡ್ಲಿಂಗ್ ಮಾಡ್ತಾ ಇದ್ದಾನೆ ಒಂದು ಮಾಹಿತಿ ಕೂಡ ಇದೆ. ಇನ್ನು ಮೋನೀಶ್ನಿಂದ 5 ಬಾರಿ ಡ್ರಗ್ಸ್ ಅನ್ನು ಕೂಡ ಈತ ಖರೀದಿ ಮಾಡಿದ್ದಂತೆ ಈ ಅಲೋಕ್ ರಾಣಾ. ಹೀಗಾಗಿ ಈತನ ಬಳಿ ಹೆಚ್ಚಿನ ಹಣ ಇರಬೇಕು ಅಂತ ಆರೋಪಿಗಳು ಕೂಡ ಭಾವಿಸಿರ್ತಾರೆ. ಹೀಗಾಗಿ ಈತನನ್ನ ಕರೆಸ್ಕೊಂಡು ಈತನಿಗೆ ಥಳಿಸಿ ಕಿಡ್ನಾಪ್ ಮಾಡುವಂತಹ ಪ್ರಸಂಗವನ್ನ ಮಾಡಿದ್ರೆ ಹಣ ವಸೂಲಿ ಮಾಡಬಹುದು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈ ಮನೀಶ್ ಪ್ಲಾನ್ ಮಾಡ್ತಾನೆ. ಅಲೋಕ್ ರಾಣನ್ನ ಕಿಡ್ನಾಪ್ ಮಾಡಿದ್ರೆ ಹೆಚ್ಚು ಹಣ ಸಿಗುತ್ತೆ ಅಂತ ಭಾವಿಸಿ ಆತನನ್ನು ಕೂಡ ಕರ್ಸ್ಕೊಳ್ತಾನೆ. ಬೊಮ್ಮನಹಳ್ಳಿ ಬಳಿ ಇರುವಂತಹ ಬಳಿ ಡ್ರಗ್ಸ್ ಕೊಡೋದಾಗಿ ಹೇಳಿ ಅಲೋಕ್ ರಾಣನ್ನ ಈ ಆರೋಪಿಗಳು ಕೂಡ ಕರ್ಸ್ಕೊಂಡಿರ್ತಾರೆ.
Okay,
ರೂಮ್ ನಲ್ಲಿ ಕೂಡ ಹಾಕಿ ಮನಬಂದಂತೆ ಕೂಡ ಹಲ್ಲೆಯನ್ನ ಮಾಡಿರ್ತಾರೆ. ಬಳಿಕ ಅಲೋಕ್ ರಾಣಾ ಅಕೌಂಟ್ ನಿಂದ 78,000 ರೂಪಾಯಿ ಮೊದಲು ಹಣವನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿರ್ತಾರೆ. ಇನ್ನು ಅಲೋಕ್ ರಾಣಾ ನನಗೆ ನೀನು ಏನಾದ್ರೂ ಹಣವನ್ನ ಕೊಡದೆ ಹೋದ್ರೆ ನಿನ್ನ ತಮ್ಮನನ್ನ ಕೊಲೆ ಮಾಡ್ತೀವಿ ಅಂತ ಹೆದರಿಸಿ 40,000 ರೂಪಾಯಿ ಹಣವನ್ನು ಕೂಡ ವಸೂಲಿ ಮಾಡಿರ್ತಾನೆ. ಇನ್ನು ಬಳಿಕ ಅಲೋಕ್ ರಾಣಾ ತಪ್ಪಿಸ್ಕೊಂಡು ಆಸ್ಪತ್ರೆಗೂ ಕೂಡ ದಾಖಲಾಗಿರ್ತಾನೆ. ಅದಾದ್ಮೇಲೆ ಡ್ರಗ್ಸ್ ತೆಗೆದುಕೊಳ್ತೇನೆ, ನನ್ನ ಮೇಲೆ ಕೇಸ್ ಆಗುತ್ತೆ ಅಂತ ಯಾರಿಗೂ ಕೂಡ ಈತ ಹೇಳಿರ್ಲಿಲ್ಲ. ಇನ್ನು 15 ದಿನ ಕಳೆದ ಬಳಿಕ ಮತ್ತೆ ಇವರು ಹಣಕ್ಕೆ ಬೇಡಿಕೆ ಕೂಡ ಇಟ್ಟಿರ್ತಾರೆ. ಹೀಗಾಗಿ ಹೆದರಿದಂತಹ ಈ ಅಣ್ಣ ತಮ್ಮ ಈಗ ಪೊಲೀಸ್ ಠಾಣೆಗೂ ಕೂಡ ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾರೆ. ಸದ್ಯಕ್ಕೆ ಕಾರ್ಯಾಚರಣೆ ನಡೆಸಿದಂತಹ ಪೊಲೀಸರು ಈಗ ಆರೋಪಿಗಳನ್ನ ಬಂಧಿಸಿ ಜೈಲಿಗಟ್ಟಿರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಡ್ರಗ್ ಅಡಿಕ್ಷನ್ ಇದ್ದಂತಹ ಒಬ್ಬ ವ್ಯಕ್ತಿ ಏನಿದ್ದಾನೆ, ಈತನಿಗೆ ಡ್ರಗ್ ಪೆಡ್ಲಿಂಗ್ ಮಾಡ್ತಾ ಇದ್ದಂತಹ, ಅಂತಂದ್ರೆ ಕನ್ಸ್ಯೂಮರ್ನನ್ನೇ ಈತ ಕಿಡ್ನಾಪ್ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟು ಈ ಗ್ಯಾಂಗ್ ಏನಿದೆ ಸಂಪೂರ್ಣವಾಗಿ ಈಗ ಅಂಧರಾಗಿರುವಂತದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.